ಒಂದ್ ಕಡೆ Kichcha Sudeep ರಾಜಕೀಯದ ಜೀವನದ ಕುರಿತಾಗಿ ಮನಬಿಚ್ಚಿ ಮಾತನಾಡಿದ್ದಾರೆ, ಮತ್ತೊಂದು ಕಡೆ ಸುದೀಪ್ ಫ್ಯಾನ್ಸ್ ಜೊತೆ ನಮ್ಮ ಪ್ರತಿನಿಧಿ ಕಾರ್ತಿಕ್ ಚಿಟ್ಚಾಟ್ ಮಾಡಿದ್ದಾರೆ, ನೋಡ್ಕೊಂಡ್ ಬನ್ನಿ.
ಒಬ್ಬ ಕಲಾವಿದನಿಗೆ ಹುಟ್ಟುಹಬ್ಬ ಅದರ ಸಾರ್ಥಕತೆಯನ್ನ ಪಡೆದುಕೊಳ್ಳೋದು ಆ ನಟ ಒಂದು ಉತ್ತಮವಾದಂಥ ಅರ್ಥಪೂರ್ಣವಾದ ಕೆಲಸಕ್ಕೆ ಕೈ ಹಾಕಿದಾಗ. ಅಭಿನಯ ಚಕ್ರವರ್ತಿ Kichcha Sudeep ಅವರು ಕೂಡ ಈ ವರ್ಷದ ಬರ್ತ್ಡೇಯನ್ನ ಬಹಳ ಸರಳವಾಗಿ ಆಚರಿಸ್ಕೊಳ್ತಾ ಇದ್ದಾರೆ. ಹೌದು, ತಾಯಿ ಇಲ್ಲದ ಮೊದಲನೇ ವರ್ಷದ ಬರ್ತ್ಡೇ ಅಭಿಮಾನಿಗಳು ಕೂಡ ಬಹಳ ಭಾವುಕರಾಗಿ ಅವರಿಗೆ ಸಾಥ್ ನೀಡ್ತಾ ಇದ್ದಾರೆ. ಒಂದಷ್ಟು ಕಾರ್ಯಕ್ರಮಗಳನ್ನ ಸುದೀಪ್ ಅವರು ನಾಳೆ ಹಮ್ಮಿಕೊಂಡಿರುವಂಥದ್ದು, ಅದ್ರ ಬಗ್ಗೆ ಖುದ್ದಾಗಿ ಮಾತನಾಡೋದಕ್ಕೆ ಸುದೀಪ್ ಅವರ ಆತ್ಮೀಯರು, ಅವರ ಅಭಿಮಾನಿಗಳು ನಮ್ಮ ಜೊತೆ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ನವೀನ್ ಸರ್, ನೀವು ಇಷ್ಟು ವರ್ಷಗಳಿಂದ ಸುದೀಪ್ ಸರ್ ಬರ್ತ್ಡೇನ ನೋಡ್ಕೊಂಡು ಬಂದಿದ್ದೀರಿ. ಆದ್ರೆ ಈ ವರ್ಷದ ಬರ್ತ್ಡೇ ಬಹಳ ಟಚ್ ಆಗುವಂತ ಬರ್ತ್ಡೇ ಅಂತ ಹೇಳ್ಬೋದು. ಏನಕ್ಕಂದ್ರೆ ಆಡಂಬರ ಬೇಡ ಅನ್ನುವಂಥದ್ದು Kichcha Sudeep ಅವರ ಅಭಿಪ್ರಾಯ. ಈ ವರ್ಷದ ಬರ್ತ್ಡೇ ಹೇಗೆ ಅನಿಸ್ತಾ ಇದೆ?
ಬಟ್ ನಮಗೆ ಈ ವರ್ಷ ಅಮ್ಮ ಇಲ್ಲದೆ ಇರೋದೇ ಒಂದು ಬೇಜಾರು. ಏಕೆಂದರೆ ಪ್ರತಿ ಸಲ ಅಣ್ಣನ ಬರ್ತಡೇ ಇದೆ ಅಂದಾಗ ಒಂದು 10 ದಿವಸ 15 ದಿವಸ ಮುಂಚೆನೆ ಅಮ್ಮ ಕರೆದು ಅಭಿಮಾನಿಗಳಿಗೆಲ್ಲ ಏನು ಏನು ವ್ಯವಸ್ಥೆ ಮಾಡಿದ್ದೀರಾ, ಊಟದ್ದಾಗಿರಲಿ ತಿಂಡಿದಾಗಿರಲಿ, ಅವ್ರ ಸೇಫ್ಟಿ ಬ್ಯಾರಿಗೇಡ್ಸ್ ಹಾಕೋದು ಪ್ರತಿಯೊಂದು ಅಮ್ಮ ನೋಡ್ಕೊಂಡು ನಮಗೆ ಅಮ್ಮನೇ ಎಲ್ಲ ಗೈಡೆನ್ಸ್ ಮಾಡೋದು. ಬಟ್ ಈ ವರ್ಷ ಅದಿಲ್ಲ, ಅದೊಂದು ಬೇಸರ ಬೇಜಾರಿದೆ. ಅದು ಹೊರತಾಗಿ ಈ ಸಲ ಬರ್ತಡೇನೆ ಬೇಡ ಅಂತ ಅಣ್ಣ ಹೇಳ್ತಾ ಇದ್ರು. ನಾವು ಇಲ್ಲ ಅಣ್ಣ, ಇದೊಂದು ಸತಿ ಮನೆ ಹತ್ರ ಇಲ್ಲ ಅವರು ಹೊರಗಡೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಈ ಥರ ಇಲ್ಲಿ ನಂದಿನಿ ಗ್ರೌಂಡಲ್ಲಿ ಇವತ್ತು ನೈಟ್ ಬರ್ತಾ ಇದ್ದಾರೆ, ಫ್ಯಾನ್ಸ್ ಸಿಗ್ತಾ ಇದ್ದಾರೆ. ಬಟ್ ಖುಷಿ ಇದೆ. ಬಟ್ ಅಮ್ಮ ಇಲ್ಲ ಅನ್ನೋದೊಂದು ಬೇಜಾರು. ಪ್ರತಿ ಸಲ ಅಮ್ಮ ನಮ್ಮೆಲ್ಲರನ್ನೂ ಕೇರ್ ಮಾಡ್ಕೊಳ್ಳೋದು. ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿಂದ ಬರ್ತಾರೆ ಅಭಿಮಾನಿಗಳು, ಅದೆಲ್ಲನೂ ಅಮ್ಮ ಊಟ ತಿಂಡಿ ವ್ಯವಸ್ಥೆಯಿಂದ ಹಿಡಿದು ಪ್ರತಿಯೊಂದನ್ನು ಕೇಳೋದು. ಈ ವರ್ಷ ಅದು ಕೇಳಲಿಲ್ಲ, ಆ ಕಡೆಯಿಂದ ಬರಲಿಲ್ಲ, ಅದೊಂದು ಬೇಜಾರು ಅಷ್ಟೇ.
ಜಗ್ಗಿ ಸರ್, ಪ್ರತಿಯೊಬ್ಬ ಸ್ಟಾರ್ ನಟನು ಬರ್ತ್ಡೇ ಆಚರಿಸ್ಕೊಳ್ಳುವಾಗ ಯಾವಾಗಲೂ ಗಲಾಟೆಗಳಾಗೋದು, ಜಗಳ ಆಗೋದು, ಒಬ್ರಿಗೊಬ್ರು ಹೊಡೆದಾಟ ಮಾಡ್ಕೊಳ್ಳೋದು, ಈ ತರ ಎಲ್ಲ ಆಗ್ತಾ ಇರುತ್ತೆ. ಆದ್ರೆ ಮೊನ್ನೆ ಸುದೀಪ್ ಸರ್ ಒಂದು ವಿಡಿಯೋ ಬಿಟ್ಟರು, ಅಮ್ಮನ ನೆನಪಲ್ಲಿ ಗಿಡ ನೆಟ್ಟಂತ ವಿಡಿಯೋ. ಸುಮಾರು ಜನ ಕಲಾವಿದರಿಗೆ ಇದು ಮಾದರಿ ಅಂತ ಅನಿಸ್ತಾ ಇದೆ. ನೀವು ಅಭಿಮಾನಿಗಳಾಗಿ ಹೇಗೆ?
ತುಂಬ ಖುಷಿಯಾಗಿದೆ ಸರ್. ಅಮ್ಮನ್ನ ಯಾವ ರೀತಿ ಪ್ರೀತಿಸ್ಬೇಕು, ಯಾವ ರೀತಿ ಪೂಜಿಸ್ಬೇಕು ಅನ್ನೋದನ್ನ ನಮ್ಮ ಕಿಚ್ಚ ಸುದೀಪಣ್ಣವ್ರನ್ನ ನೋಡಿ ತಿಳ್ಕೊಬೇಕಾಗಿದೆ. ಅದು ನಮ್ಮ ಅಭಿಮಾನಿಗಳಿಗೆಲ್ಲ ಅವ್ರು ಕೊಟ್ಟಿರುವಂಥ ಒಂದು ಗಿಫ್ಟು. ಒಂದು ವಿಷಯ ಹೇಳ್ತೀನಿ ಕೇಳಿ, ಅವರು ಅಮ್ಮ ಇದ್ದಾಗ ಅವರು ಮನೆಯಿಂದ ಹೊರಡ್ಬೇಕಾದ್ರೆ ಪ್ರತಿದಿನ, ಇದು ಮೊದಲೊಂದ್ಸಲ ಹೇಳಿದ್ದೀನಿ ನಾನು, ಪ್ರತಿದಿನ ಮನೆಯಿಂದ ಕಾಲೆತ್ತಿ ಈಚೆ ಇಡಬೇಕು ಅಂದ್ರೆ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಒಂದು ಹಗ್ ಮಾಡಿನೇ ಹೊರಡ್ತಾ ಇದ್ರು. ಇದು ಎಷ್ಟು ಜನ ಮಾಡ್ತಾರೆ? ಅದನ್ನ ನೋಡಿ ನಾವು ಪ್ರತಿದಿನ ನಾವು ತಿಳ್ಕೊಂಡಿದ್ದೀವಿ, ನಮ್ಮ ಹಿರಿಯರಿಗೆ ಎಷ್ಟು ಗೌರವ ಕೊಡಬೇಕು, ತಾಯಿಗೆ ಎಷ್ಟು ಪ್ರೀತಿ ಕೊಡಬೇಕು, ಎಷ್ಟು ಬೆಲೆ ಕೊಡಬೇಕು ಅನ್ನೋದನ್ನ ಅವ್ರನ್ನ ನೋಡಿ ನಾವು ತುಂಬ ಕಲ್ತ್ಕೊಂಡಿದ್ದೀವಿ ಸರ್.
ಇವಿಷ್ಟು ಕೂಡ ಸುದೀಪ್ ಅವರ ಅಭಿಮಾನಿಗಳ ಮಾತು. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆ ಮಾವಳಿ ಕಾರ್ತಿಕ್, Karnataka News.